ನಮಸ್ಕಾರ ಗೆಳೆಯರೇ, ಅಮೆರಿಕವು H-1B visa ಶುಲ್ಕ ಮತ್ತು ವ್ಯಾಪಾರ ಸುಂಕಗಳನ್ನು ಹೆಚ್ಚಿಸುವಂತಹ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇರುವುದರಿಂದ ಭಾರತ ಅಮೆರಿಕ ಸಂಬಂಧಗಳಲ್ಲಿ ಉದ್ವಿಗ್ನತೆ ಇನ್ನೂ ಹೆಚ್ಚಾಗಿದೆ. ಆದರೆ ಈ ಬಿಕ್ಕಟ್ಟಿನ ನಡುವೆಯೂ ಇಬ್ಬರೂ ದೇಶಗಳ ವಿದೇಶಾಂಗ ಸಚಿವರು ಭೇಟಿಯಾಗಿ ದ್ವಿಪಕ್ಷೀಯ ಸಂಬಂಧಗಳನ್ನು ಮುಂದುವರಿಸುವುದಕ್ಕಾಗಿ ಒಪ್ಪಿಕೊಂಡಿದ್ದಾರೆ. ಈ ಭೇಟಿಯು ಬಿಕ್ಕಟ್ಟಿನ ಸಮಯದಲ್ಲಿಯೂ ಪರಸ್ಪರ ಸಹಕಾರ ಮತ್ತು ಮಾತುಕತೆಯನ್ನು ಕಾಯ್ದುಕೊಳ್ಳುವ ಮಹತ್ವವನ್ನ ಎತ್ತಿ ತೋರಿಸುತ್ತದೆ. ಸೊ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಸುದ್ದಿಯನ್ನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿ ಸಭೆ ಹಾಗೂ ಈ ಸಭೆಯಲ್ಲಿ ಭಾರತದ ವಿದೇಶಾಂಗ ಸಚಿವ ಡಾಕ್ಟರ್ ಜೈಶಂಕರ್ ಮತ್ತು ಅಮೆರಿಕಾದ ವಿದೇಶಾಂಗ ಸಚಿವ ಮಾರ್ಕೊ ರೂಬಿಯೋ ಅವರ ಭೇಟಿಯು ಎರಡು ದೇಶಗಳ ನಡುವೆ ಹೆಚ್ಚುತ್ತಿರುವ ಉದ್ವಿಗ್ನತೆ ಹೊರತಾಗಿಯೂ ಸಂಬಂಧಗಳನ್ನು ಮುಂದುವರಿಸುವ ಪ್ರಯತ್ನದ ಸಂಕೇತವಾಗಿದೆ. ಈ ಅಮೆರಿಕವು ಭಾರತದ ವಿರುದ್ಧ ಸರಣಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ರೂ ಭಾರತದೊಂದಿಗಿನ ಸಂಬಂಧಗಳ ಬಗ್ಗೆ ಸಕಾರಾತ್ಮಕ ಹೇಳಿಕೆಗಳನ್ನು ನೀಡುತ್ತಿದೆ ಹಾಗೂ ಇದು ಅಮೆರಿಕಾದ ಹೇಳಿಕೆ ಮತ್ತು ಕೃತಿಗಳ ನಡುವಿನ ಅಂತರವನ್ನ ತೋರಿಸುತ್ತದೆ. ಒಂದ್ ಕಡೆ ಈ ಅಮೆರಿಕ ಭಾರತದ ಜೊತೆಗಿನ ಸ್ನೇಹದ ಬಗ್ಗೆ ಮಾತನಾಡ್ತದೆ, ಮತ್ತೊಂದೆಡೆ ಭಾರತಕ್ಕೆ ಪ್ರತಿಕೂಲವಾದ ನಿರ್ಧಾರಗಳನ್ನ ತೆಗೆದುಕೊಳ್ತಾ ಇದೆ. ಸೊ ಈಗ ಇದೇ ಸಮಯದಲ್ಲಿ ಈ ಉದ್ವಿಗ್ನತೆ ಉತ್ತುಂಗದಲ್ಲಿದ್ದಾಗ ಈ ಇಬ್ಬರು ನಾಯಕರ ಭೇಟಿ ಮಹತ್ವ ಪಡೆದಿದೆ. ಹಾಗೂ ಈ ಭೇಟಿಯು ಅಮೆರಿಕ ಅಧ್ಯಕ್ಷ ಟ್ರಂಪ್ ಅವರು ಹೊಸ H-1B ವೀಸಾಗಳಿಗೆ $100,000 ಶುಲ್ಕ ವಿಧಿಸುವ ನಿರ್ಧಾರ ಪ್ರಕಟಿಸಿದ ಕೆಲವೇ ದಿನಗಳ ನಂತರ ನಡೆದಿದೆ. ಹಾಗೂ ಗೆಳೆಯರೇ, ಈ ನಿರ್ಧಾರವು ಭಾರತದ IT ವಲಯಕ್ಕೆ ದೊಡ್ಡ ಹೊಡೆತ ನೀಡಿದೆ. ಗೆಳೆಯರೇ, ಈ ಭೇಟಿಯ ಸಂದರ್ಭದಲ್ಲಿ ಇಬ್ಬರು ನಾಯಕರು ಪರಸ್ಪರ ಗೌರವದಿಂದ ಸ್ವಾಗತಿಸಿಕೊಂಡರು ಹಾಗೂ ಇದು ಹೆಚ್ಚುತ್ತಿರುವ ಆರ್ಥಿಕ ಭಿನ್ನಾಭಿಪ್ರಾಯಗಳ ನಡುವೆಯೂ ಸಂಬಂಧಗಳಲ್ಲಿ ಸ್ಥಿರತೆಯನ್ನು ಕಾಯ್ದುಕೊಳ್ಳುವ ಸಂದೇಶವನ್ನ ನೀಡ್ತದೆ. ಇಲ್ಲಿ ರೂಬಿಯೋ ಅವರು ಭಾರತ ಅಮೆರಿಕ ಪಾಲುದಾರಿಕೆಯನ್ನ ನಿರ್ಣಾಯಕ ಅಂತ ಬಣ್ಣಿಸಿ ರಕ್ಷಣೆ, ವ್ಯಾಪಾರ, ಇಂಧನ, ಔಷಧಿಗಳು ಮತ್ತು ನಿರ್ಣಾಯಕ ಖನಿಜಗಳಂತಹ ಕ್ಷೇತ್ರಗಳಲ್ಲಿ ಸಹಕಾರವನ್ನ ಬಲಪಡಿಸುವ ಭರವಸೆ ನೀಡಿದರು. ಅವರು ಭಾರತವು ಅಮೆರಿಕಾಗೆ ಪ್ರಮುಖ ಸ್ಥಾನದಲ್ಲಿದೆ ಹಾಗೂ ಇಂಡೋ ಪೆಸಿಫಿಕ್ ಮತ್ತು ಕ್ವಾಡ್ ಪಾಲುದಾರಿಕೆಯಲ್ಲಿ ಒಟ್ಟಾಗಿ ಕೆಲಸ ಮಾಡುವುದಕ್ಕೆ ಒತ್ತು ನೀಡಿದರು. ಇದೇ ವೇಳೆ ಡಾಕ್ಟರ್ ಜೈಶಂಕರ್ ಕೂಡ ಈ ಭೇಟಿಯ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದು, ತಮ್ಮ ಸೋಷಿಯಲ್ ಮೀಡಿಯಾ ಎಕ್ಸ್ ಅಲ್ಲಿ ಅವರು ಈ ಭೇಟಿಯಲ್ಲಿ ದ್ವಿಪಕ್ಷೀಯ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳ ಕುರಿತು ಚರ್ಚಿಸಲಾಗಿದೆ ಅನ್ನೋದನ್ನ ತಿಳಿಸಿದರು. ಹಾಗೂ ಪ್ರಗತಿ ಸಾಧಿಸಲು ನಿರಂತರ ಸಂಪರ್ಕದ ಮಹತ್ವದ ಬಗ್ಗೆ ಇಬ್ಬರು ಒಪ್ಪಿಕೊಂಡಿದ್ದಾರೆ. ಗೆಳೆಯರೇ, ಇತ್ತೀಚೆಗೆ ಟ್ರಂಪ್ ಆಡಳಿತವು ವೀಸಾ ನೀತಿಯಲ್ಲಿ ಕಟ್ಟುನಿಟ್ಟಿನ ಬದಲಾವಣೆಗಳನ್ನ ಮಾಡಿದೆ. ಹಾಗೆ ನೋಡಿದ್ರೆ ಭಾರತವು H-1B ವೀಸಾಗಳ ಅತಿ ದೊಡ್ಡ ಬಳಕೆದಾರ ದೇಶವಾಗಿದೆ. ಕಳೆದ ವರ್ಷ ಒಟ್ಟು ವೀಸಾಗಳಲ್ಲಿ 71% ರಷ್ಟನ್ನ ಭಾರತೀಯರು ಪಡೆದಿದ್ರೆ ಈ ಚೀನಾ 12%ಕ್ಕಿಂತ ಕಡಿಮೆ ಪಡೆದಿತ್ತು. ಹಾಗೂ ಈಗ ವೀಸಾ ಶುಲ್ಕದಲ್ಲಿನ ಈ ಹಠಾತ್ ಹೆಚ್ಚಳವು ಭಾರತೀಯ IT ಕಂಪನಿಗಳ ವೆಚ್ಚವನ್ನ ಹೆಚ್ಚಿಸಬಹುದು. ಈ ಸಮಸ್ಯೆ ಇಬ್ಬರ ನಡುವೆ ಮೊದಲೇ ಇದ್ದ ಈ ವ್ಯಾಪಾರ ವಿವಾದಕ್ಕೆ ಮತ್ತಷ್ಟು ಸೇರಿಕೊಂಡಿದೆ.
ಟ್ರಂಪ್ ಆಡಳಿತವು ಭಾರತದ ಸರಕುಗಳ ಮೇಲೆ 25% ರಷ್ಟು ಸುಂಕ ಮತ್ತು ರಷ್ಯಾದಿಂದ ತೈಲ ಖರೀದಿಗೆ ಸಂಬಂಧಿಸಿದಂತೆ ಹೆಚ್ಚುವರಿ 25% ರಷ್ಟು ಸುಂಕ ವಿಧಿಸಿದೆ. ಈ ವ್ಯಾಪಾರ ವಿವಾದಗಳು ಬಗೆಹರಿಯುವ ಮೊದಲೇ ವೀಸಾ ನೀತಿಯಲ್ಲಿನ ಬದಲಾವಣೆಗಳು ಮತ್ತೊಂದು ಭಿನ್ನಾಭಿಪ್ರಾಯವನ್ನ ಸೃಷ್ಟಿಸಿವೆ. ಸೊ ಈಗ ಈ ಉದ್ವಿಗ್ನ ಪರಿಸ್ಥಿತಿಯ ನಡುವೆಯೂ ಉನ್ನತ ಮಟ್ಟದ ಭೇಟಿಗಳು ಮುಂದುವರಿಯುತ್ತಿವೆ.